ನಮಸ್ಕಾರ, ಆರಾಮಲ್ಲ? ಆರಾಮ ಆರಾಮ.
ತಮ್ಮ ರೆಡಿ ಮಾಡಿ. ಇಲ್ಲಿ ಹೇಳ್ಯಾರು. ರಾಜು ಬಂದ್ರ.
ಜಯಮಂಗಲಂ.
ಕನಸ ಕಂಡೆ, ಆನಂದ ಕನಸ ಕಂಡೆ.
महाराज की जय। लालेश्वर महाराज की जय।
ಅಂತಯ್ಯ ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ರೆಡಿ ಮಾಡ. ಹೋಗ್ ಮುಂದಿನ. ತಮ್ಮನ ಮನೆಗೆ ಇಲ್ಲಿ ಇಲ್ಲಿ ಕೋರಿ.
ಹಲೋ.
ತಂಗೆ ರೆಡಿ ಮಾಡ್ರಿ.
ಹಾ, ಹೇಳ್ರಿ.
ಸಾಕ್ಷಾತ್ಕಾರ ಏನಂತ ಹೇಳಲಿ ವಿಭೂತಿ ಮಹಿಮ ಬಾಳೆಲ್ಲ.
ಕೊಟ್ಟು ಕಳಿಸ್ಯಾನ. ಆ ಪುಸ್ತಕ ನೂರು ಪೇಜಿನ ಪುಸ್ತಕ. ಆ ನೂರು ಪೇಜಿನ ಪುಸ್ತಕದೊಳಗ ಒಂದನೇ ಪೇಜ್ ಅವನ ಬರ್ದಾನ, ಎರ ಲಾಸ್ಟ್ನೇ ಪೇಜ್ನು ಅವನ ಬರ್ದಾನ. ನಡಬರ್ಕ್ ತೊಂಬತ್ತೆಂಟು ಪೇಜ್ ನಮ್ಮ ಕೈ ಒಳಗ ಕೊಟ್ಟಾನ. ತೊಂಬತ್ತೆಂಟು ಪೇಜ್ ನಾವೆಲ್ಲ ಹೆಂಗ್ ಬದುಕಬೇಕಂತಂದ್ರ ಇನ್ನೊಬ್ಬರಿಗೆ ಬ್ಯಾಸರಾಗಿ ಬದುಕಕ್ ಹೋಗ್ಬಾರ್ದು, ಇನ್ನೊಬ್ಬರಿಗೆ ಆಸರಾಗುವಂತ ಬದುಕು ನಮ್ಮ ತೊಂಬತ್ತೆಂಟು ಪೇಜ್ ನಾವೆಲ್ಲ ಬರೀತಕ್ಕಂಥವ್ರು ಆಗ್ಬೇಕು. ಚಂದ ಬದುಕಬೇಕು, ಏನು ತಗೊಂಡು ಹೋಗೋದಿಲ್ಲ. ಬರೇ ಈಗಿನ ಮನುಷ್ಯ ಕೆಟ್ಟ ಮೃಗ ಆಗ್ಬಿಟ್ಟಾನ, ಮೃಗಕ್ಕಿಂತನೂ ಅತೀತ ಆಗ್ಬಿಟ್ಟಾನ. ಬರೇ ಹಾವಿಗೆ ನಾಲ್ಗೆ ಒಳಗ ಅಟ್ಟ ವಿಷ ಇರ್ತದ, ಚೋಳಿಗೆ ಹಿಂದ ಬಾಲದೊಳಗ ಅಟ್ಟ ವಿಷ ಇರ್ತದ. ಆದ್ರ ಮನುಷ್ಯ ಮೈ ತುಂಬನು ನರ ನಾಡಿ ಒಳಗ ಎಲ್ಲದರಲ್ಲಿ ವಿಷ ತುಂಬ್ಕೊಂಡ್ಬಿಟ್ಟದ ಇವತ್ತಿನ ಮನುಷ್ಯ. ಮನುಷ್ಯತ್ವ ಕಳ್ಕೊಂಡು ಬದುಕಾಕತ್ ಬಿಟ್ಟಾನ ಇವತ್ತಿನ ಮನುಷ್ಯ. ಅದಕ್ಕ ಮನುಷ್ಯತ್ವದಿಂದ ನಾವು ಬದುಕುವಂತವ್ರ ಆಗ್ಬೇಕು. ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕುವಂತವ್ರು ನಾವೆಲ್ಲರೂ ಸಹಿತ ಆಗ್ಬೇಕು. ಅಂದ್ರೆ ನಮ್ಮ ಬದುಕು ಬಹಳ ಸುಂದರ ಆಗ್ತದೆ. ಇಲ್ಲ ಮನುಷ್ಯತ್ವ ಕಳ್ಕೊಂಡ ಬದುಕಾಕತ್ತೇವ ಅಂದ್ರೆ ನಮಗೆ ಕಿಮ್ಮತ್ ಬರಂಗಿಲ್ಲ. ನಾವು ದೊಡ್ಡ ಒಂದು ಕಾರ್ ತಗೋರಿ, ಯಾವ್ದ ಕಾರ್ ತಗೋರಿ, ಫಾರ್ಚುನರ್, ಇನೋವಾ, ಬೆಂಚ್, ಯಾವ್ದೇ ಕಾರ್ ತಗೋರಿ, ಕಿಮ್ಮತ್ತಿನ ಕಾರ್. ಆ ಕಾರ್ನೊಳಗ ಏನಿದ್ರ ಅದಕ್ಕೆ ಕಿಮ್ಮತ್ ಬರ್ತದ ಅಂದ್ರೆ ಬ್ರೇಕ್ ಇದ್ರ ಅದಕ್ಕೆ ಕಿಮ್ಮತ್ ಬರ್ತದ. ಬ್ರೇಕ್ ಇರ್ಲಿಕ್ಕಂದ್ರೆ ಎಲ್ಲಿ ಆಕ್ಸಿಡೆಂಟ್ ಆಕೈತಿ ಗೊತ್ತಾಗಂಗಿಲ್ಲ. ಕಾರಿಗೆ ಬ್ರೇಕ್ ಇದ್ರೆ ಕಿಮ್ಮತ್ತ, ಫೋನಿಗೆ ಮುನ್ನೂರು ರೂಪಾಯಿ ಕೊಟ್ಟ ರಿಚಾರ್ಜ್ ಮಾಡಿಸಿದ್ರ ಆ ಫೋನಿಗೆ ಕಿಮ್ಮತ್ತ ಬರ್ತದ. ನೀವು ದೊಡ್ಡ ದವಾಖಾನಿ ಕಟ್ರಿ, ಆ ದವಾಖಾನಿ ಒಳಗ ಒಳ್ಳೆ ವೈದ್ಯ ಇದ್ನಂತಂದ್ರ ಆ ದವಾಖಾನಿ ಕಿಮ್ಮತ್ ಬರ್ತದ. ನೀವು ದೊಡ್ಡ ದೇವಸ್ಥಾನ ಕಟ್ರಿ, ಆ ದೇವಸ್ಥಾನದೊಳಗ ಮೂರ್ತಿ ಇದ್ರ, ದೇವ್ರ ಮೂರ್ತಿ ಇದ್ರ ಆ ದೇವಸ್ಥಾನ ಕಿಮ್ಮತ್ ಬರ್ತದ. ಊಟದೊಳಗ ಏನ್ ಬೇಕಾದ ಮಾಡ್ರಿ, ಆ ಊಟದೊಳಗ ಉಪ್ಪಿದ್ರ ಆ ಊಟಕ್ಕೆ ಕಿಮ್ಮತ್ ಬರ್ತದ. ಹಂಗ ನಮ್ಮ ಜೀವನದೊಳಗ, ನಮ್ಮ ಮನುಷ್ಯ ಜನ್ಮದೊಳಗ ಏನಿದ್ರ ನಮಗ್ ಕಿಮ್ಮತ್ ಬರ್ತದ ಅಂತಂದ್ರ ನಮ್ಮೊಳಗ ಏನಾದ್ರು ಒಂದ್ ಸ್ವಲ್ಪ ಮನುಷ್ಯತ್ವದ ಗುಣ ಇದ್ರ ಮಾತ್ರ ನಮಗ ಕಿಮ್ಮತ್ ಬರ್ತದ, ಇಲ್ಲ ಅಂದ್ರೆ ಕಿಮ್ಮತ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕ ಚಂದ ಪ್ರೀತಿಯಿಂದ ಬದುಕುವುದನ್ನ ಕಲಿಸ್ಬೇಕನ್ನೋ ಸಲುವಾಗಿ ಈ ಹಳ್ಳಿ ಹಳ್ಳಿಗಳಿಗೆ ನಾವು ಜನಜಾಗೃತಿ ಯಾತ್ರೆ ಕಾರ್ಯಕ್ರಮ ಮಾಡಕತ್ತೇವೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಈಗ ಸುಮಾರು ಮೂರು ಹಳ್ಳಿ ಒಳಗ್ ನಾವು ಮಾಡ್ತಾ ಬಂದಿದ್ದೇವೆ. ನಾವ್ ಏನು ನಿರೀಕ್ಷೆ ಇಟ್ಟು ಮಾಡಿದ್ದೇವಲ್ಲ, ಆ ನಿರೀಕ್ಷೆ ಮೀರಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಯದ. ನಾವು ಚಟ ಬಿಡಿಸ್ಬೇಕಂತ ತಿಳ್ಕೊಂಡು ಎಲ್ಲಾ ಊರೊಳಗ ಅಡ್ಡಾಡಿದ್ದೇವೆ. ಆಲ್ಮೋಸ್ಟ್ ಆಲ್ ಹಿಂದಿನೂರ ಮುಗ್ದವ್ರು ಬಂದ ತಾಯಿಂದ್ರ ನನ್ನ ಮುಂದೆ ಕಣ್ಣೀರ್ ಹಾಕ್ತಾ ಹೇಳ್ತಾ ಇದ್ದಾರೆ, ಯಪ್ಪ ನನ್ನ ಮಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೆಳಗ್ಗೆ ಸೂರ್ಯೋದಯನ ಉದಯ ಆಯ್ತಂದ್ರ ಸಾಕು, ಅವ ಎದ್ದುಗಳನ್ನ ಎಲ್ಲಿ ಹೋಗ್ತಿದ್ನ ಅಂತಂದ್ರ ಬಾರಂಡಿಗೆ ಹೋಗ್ತಿದ್ದ. ಅಷ್ಟು ಕುಡಿದು ತನ್ನ ಜೀವನವನ್ನು ಹಾಳು ಮಾಡ್ಕೊಳಕತ್ತಿದ್ದ. ಅದನ್ನ ನನ್ನ ಕಣ್ಣಿಂದ ನೋಡೋದು ಆಗ್ತಾ ಇದ್ದಿದ್ದಿಲ್ಲ. ಆದ್ರೆ ನೀ ಯಾವಾಗ ನಮ್ಮ ಮನಿಗೆ ಬಂದ ಅವನ ಚಟವನ್ನು ತಮ್ಮ ಜೋಳಿಗೆಗೆ ಹಾಕೊಂಡ ಅವನ ಕೊಳ್ಳಾಗ ಯಾವಾಗ ರುದ್ರಾಕ್ಷ ಹಾಕಿರಲ್ಲ, ಅವಾಗ್ನಿಂದ ಅವ ಬಾರ್ ಅಂಗಡಿಗೆ ಹೋಗುದು ಬಿಟ್ಟ ನಿಮ್ಮ ಹಿಂದ ಬೆನ್ನತ್ತುವುದನ್ನ ಕಲ್ತಾನ ಅಂತ ತಿಳ್ಕೊಂಡ ತಾಯಂದ್ರು ಇವತ್ತಿನ ದಿವಸ ಹೇಳಾಕತ್ತಾರ. ಸಾಕ್ ನಾ ಮಾಡಿದ್ ಸಾರ್ಥಕ ಆಯ್ತು ಅನ್ನಿಸ್ತ ನನಗ. ನಾ ಸುಳ್ಳು ಹೇಳಕತ್ತಿಲ್ಲ, ನಿಮಗ್ ಕೇಳಿದ್ರು ಬೇಕಾದ್ರೆ ಸಣ್ಣ ಗ್ರಾಮಕ್ಕೆ ಹೋರಿ, ಇಲ್ಲ ಆಲ್ವಾಳ್ ಗ್ರಾಮಕ್ಕೆ ಹೋರಿ, ಕುಂಬಾರಳ ಗ್ರಾಮಕ್ಕೆ ಹೋರಿ. ಎಷ್ಟೋ ಜನ ಕುಡುಕರು, ಎಷ್ಟೋ ಜನ ಗುಟ್ಕಾ ತಿನ್ನೋರು ಇವತ್ತ ಚಟವನ್ನು ಬಿಟ್ಟ ಇವತ್ತ ಚಂದ ಜೀವನವನ್ನು ಸಾಗಿಸೋದನ್ನ ಕಲಿತಾರ. ಅದಕ್ಕೆ ನನ್ನ ಉದ್ದೇಶ ಇಟ್ಟ ಸಣ್ಣ ವಯಸ್ಸಿನೊಳಗ ಹೆಣ್ಣು ಮಕ್ಕಳು ವಿಧಿವೆಯರು ಆಗಕತ್ತಾರ. ಹೆಣ್ಣು ಮಕ್ಕಳು ಬೇರೆ ಊರಿನಿಂದ ತವರು ಮನೆಯನ್ನು ಬಿಟ್ಟು ಗಂಡನನ್ನೇ ನಂಬಿ ಅವನೇ ನನ್ನ ಸರ್ವಸ್ವ ಅಂತ ತಿಳ್ಕೊಂಡ ಅವರೆಲ್ಲವನ್ನು ತ್ಯಾಗ ಮಾಡಿ ಅವನ ನಂಬಿ ಬಂದಿರ್ತಾರ. ಆದ್ರ ಅವ ಕುಡಿದು ಕುಡಿದು ತನ್ನ ಜೀವನವನ್ನು ಹಾಳು ಮಾಡಿಕೊಂಡು ಕೊನೆಗೊಂದು ದಿನ ತನ್ನ ಜೀವವನ್ನೇ ತ್ಯಾಗ ಮಾಡಕತ್ತಾನ. ಎದಕ್ಕ? ದೇಶಕ್ಕೆ ತ್ಯಾಗ ಮಾಡಕತ್ತಿಲ್ಲ, ತನ್ನ ಊರಿಗೋಸ್ಕರ ತನ್ನ ಜೀವ ತ್ಯಾಗ ಮಾಡಕತ್ತಿಲ್ಲ, ತನ್ನ ಮನೆಯವರಿಗೋಸ್ಕರ ತ್ಯಾಗ ಮಾಡಕತ್ತಿಲ್ಲ, ತನ್ನ ಚಟಕ್ಕೋಸ್ಕರ ಚಟ್ಟ ಏರಾಕತ್ತಾನ ಇವತ್ತಿನ ಮನುಷ್ಯ. ಎಷ್ಟೋ ತಾಯಂದ್ರೆ ಇವತ್ತ ಕಣ್ಣೀರ್ ಹಾಕ್ತಾ ಇದ್ದಾರೆ. ನಮ್ಮ ಮನೆಗೆ ಬರೇ ಬಂದ್ರಂದ್ರ ಬರೇ ಇವ ಮಠಕ್ಕೆ ಯಾರು ಬರ್ತಾರೆ, ಯಪ್ಪ ನನಗ ಅದು ಆಗೈತಿ, ನನ್ನ ಮಕ್ಕಳ ಬರೇ ಕುಡಿತಾನ, ನನ್ನ ಗಂಡ ಕುಡಿತಾನ, ನಮ್ಮ ಅಪ್ಪ ಅವ್ವ ಕುಡಿತಾನ, ಬರೇ ಇವ ಕೇಳಿ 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 ಸಾಕಾಗಿ ಇವತ್ತ ನನ್ನ ಮಠದಾಗ ಕುಂದ್ರೋದು ನನ್ನ ಧರ್ಮ ಅಲ್ಲ, ಹಳ್ಳಿ ಹಳ್ಳಿಗಳಿಗೆ ಹೋಗಿ ವ್ಯಸನ ಮುಕ್ತ ಮಾಡುವುದೇ ನನ್ನ ಧರ್ಮ ಅಂತ ತಿಳ್ಕೊಂಡ ಹಳ್ಳಿ ಹಳ್ಳಿಗಳಿಗೆ ಈ ಜನಜಾಗೃತಿ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಊರೊಳಗೂ ಸಹಿತ ಬಹಳ ಯಶಸ್ವಿಯಾಗಿ ಇದು ಆಗೇ ಆಗ್ತದೆ. ನೂರಕ್ ನೂರು ಪರ್ಸೆಂಟೇಜ್ ಇದು ಲಾಸ್ಟ್ ಡೇ ಅನ್ನೋಟ್ಗೆ ಆ ಕಾರ್ ಗಾಡಿ ಏನು ಲಾಸ್ಟ್ ನಿಂತವು ಎಲ್ಲ ತುಂಬಿ ಹೋಗ್ತಾವ. ಈ ಭರವಸೆ ನಾ ಕೊಡ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಆ ಉತ್ಸಾಹ ಐತೆ. ಜಾತಿ ಮತ ಧರ್ಮ ಎಲ್ಲ ಮರೆತ ನಮ್ಮ ಇಸ್ಲಾಂ ಧರ್ಮದವರು ಸಹಿತ ಎರಡು ದಿನದ ಪ್ರಸಾದ ಸೇವೆ ವಹಿಸ್ಕೊಂಡಾರ ನೋಡಿ. ಇದಕ್ಕಿಂತ ಹೆಚ್ಚಿಂದ ಇದು ಬೇಕನ್ನೋ ನಾ ಭಾವೈಕ್ಯತೆ. ಈ ಹಳ್ಳ್ಯಾಗೆಲ್ಲ ಪ್ರೀತಿಯಿಂದ ಅದಾರ್ರಿ, ಎಲ್ಲರ ಎಲ್ಲರೂ ಸ್ನೇಹ ಭಾವದಿಂದ ಭಾವೈಕ್ಯತೆಯಿಂದ ಹಳ್ಳ್ಯಾಗದಾರ. ಈ ಸಿಟಿಯಾನವ್ರ ಜಗಳ ಹಚ್ಚೋರು, ಆ ಧರ್ಮ ಈ ಧರ್ಮ ಯಾವ ಧರ್ಮ, ಮನುಷ್ಯ ಧರ್ಮ ಅಟ್ಟ ಶ್ರೇಷ್ಠ, ಅದಕ್ಕಿಂತ ಹೆಚ್ಚಿನ ಧರ್ಮ ಏನೂ ಇಲ್ಲ. ಮನುಷ್ಯದಿಂದ ಪ್ರೀತಿಯಿಂದ ಬದುಕಬೇಕು. ಇನ್ನೊಬ್ಬರು ಯಾವಾಗ ಭಾವೈಕ್ಯತೆ ಅಂತ ಎದಕ್ಕೆ ಕರೀತಾರ ಅಂತಂದ್ರ ನಮ್ಮ ಧರ್ಮದ ಬಗ್ಗೆ ನಮಗ ಅಭಿಮಾನ ಇರ್ಬೇಕು.
ನಮ್ಮ ಧರ್ಮದ ಬಗ್ಗೆ ನಮಗ ಗೌರವ, ಅಭಿಮಾನ ಎಲ್ಲ ಇರ್ಬೇಕ. ಆದ್ರೆ ಇನ್ನೊಂದು ಧರ್ಮದ ಬಗ್ಗೆ ನಮಗ್ ಗೌರವ ಇರ್ಬೇಕು. ಅದು ನಿಜವಾದ ಭಾವೈಕ್ಯತೆ ಆಗ್ತದ. ಅಂತ ಊರು ಅದು ನಮ್ಮ ಹುಲ್ಯಾಳ ಗ್ರಾಮ ಅಂತ ತಿಳ್ಕೊಂಡು ನಾ ಬಹಳ ಅಭಿಮಾನ ಪೂರ್ವಕವಾಗಿ ಹೇಳಕ್ ಇಚ್ಛಾ ಪಡ್ತೇನೆ. ಎಲ್ಲರೂ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮ. ಯವ್ವ, ನಾಳೆ ಬರುವಾಗ ಬಹಳ ಅದ್ಭುತ ಅದ್ಭುತ ಬರ್ತೀರವ್ವ ಎಲ್ಲರೂ. ನಾಳೆ ಇಲ್ಲಿ ಏನು ಚೇರ್ ಹಾಕಂಗಿಲ್ಲ. ಲಾಸ್ಟ್ ದಂಡ ಏನೈತೆ, ಲಾಸ್ಟ್ ಗಾಡಿ ಹಚ್ಚಿ ಅಲ್ಲಿ ಚೇರ್ ಹಾಕ್ಬೇಕು. ನಡ್ಬರ್ಕೆಲ್ಲ ಆರು ಆರು ಎಂಟೂವರೆ ಗಂಟೆವರೆಗೂ ಸಹಿತ ಪ್ರಸಾದ ವ್ಯವಸ್ಥೆ ನಿಮ್ಮೆಲ್ಲರಿಗೂ ಸಹಿತ ಇರ್ತದ. ಅದಕ್ಕೆ ನಾಳೆ ನೀವೆಲ್ಲ ಬರುವಾಗ ಏನ್ ಮಾಡ್ಬೇಕು? ಬರುವಾಗ ನಾಲ್ಕ್ ನಾಲ್ಕು ಮಂದಿನ ಕರ್ಕೊಂಡ್ ಬರ್ಬೇಕು. ಕರ್ಕೊಂಡ್ ಬರ್ತೀರಿ? ಎಲ್ಲರ ಸೀರೆ ಅಂಗಡಿಗೆ ಹೋದಾಗ, ಬಂಗಾರ ಅಂಗಡಿಗೆ ಹೋದಾಗ ಎಲ್ಲರೂ ಒಬ್ರ ಹೋಗ್ತೀರ ನೀವು? ಹತ್ರ ಎಲ್ಲರೂ ಕರ್ಕೊಂಡ್ ಹೋಗ್ತೀರ, ಹೌದ? ಇದು ಒಂದ ಸಂತಿನ, ಇದು ಆಧ್ಯಾತ್ಮದ ಸಂತೆ. ಅದು ಇದು ಐದ್ ದಿನ ನಡೀತದ. ಐದ್ ದಿನ ಆದ್ಮ್ಯಾಗ ಯಪ್ಪ ನೀವ್ ಇರು ಅಂದ್ರು ನಾ ಇರಂಗಿಲ್ಲ. ಐದ್ ದಿನ ಈ ಕಾರ್ಯಕ್ರಮದ ಸದುಪಯೋಗವನ್ನ ನೀವೆಲ್ಲರೂ ಕೂಡ ಪಡೆದುಕೊಳ್ಬೇಕು. ನಾಳೆ ಪಾದಯಾತ್ರೆ ಕರೆಕ್ಟ್ ಆರು ಗಂಟೆಗೆ ಪಾದಯಾತ್ರೆ ನಡೀತದೆ. ನಮ್ಮೆಲ್ಲ ಕಮಿಟಿಯವರು, ಎಲ್ಲ ಸರ್ವ ಧರ್ಮದ ಎಲ್ಲ ಬಾಂಧವರ ಆ, ಪಾದಯಾತ್ರೆದೊಳಗೆ ಪಾಲ್ಗೊಳ್ಬೇಕು. ನಾಳೆ ಭಜನಾ ಸಂಘ ಅದಾವಿಲ್ರಿ ಇವ್ರ, ತಾಳ ದಮಡಿ ಅವ್ರ ಮುಂದೆ ಬಾರ್ಸ್ಕೋತ ಹೋಗ್ಬೇಕು.